Hi friends, welcome back to my YouTube channel. Please subscribe my channel. ಹಿಂದಿನ ತರಗತಿಯಲ್ಲಿ ನಾವು ವರ್ಗೀಯ ವ್ಯಂಜನದ ಬಗ್ಗೆ ತಿಳಿಸಿಕೊಟ್ಟಿದ್ದೆ ಅಲ್ವಾ? ಹಾಗಿದ್ರೆ ಈಗ ಅವರ್ಗೀಯ ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವರ್ಗೀಯ ವ್ಯಂಜನ ಎಂದರೇನು? ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಅವು ಯಾವುವು ಎಂಬುದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ.
ಅವರ್ಗೀಯ ವ್ಯಂಜನಗಳು ಒಂಬತ್ತು. ಅವರ್ಗೀಯ ವ್ಯಂಜನಗಳು ಎಂದರೆ ಒಂದು ವರ್ಗಕ್ಕೆ ಸೇರಿಸಲು ಬಾರದ ವರ್ಣಮಾಲೆಯ ಕೊನೆಯ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಎನ್ನುತ್ತೇವೆ. ಅವು ಯಾವ್ಯಾವಪ್ಪ ಅಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಇದು ಅವರ್ಗೀಯ ವ್ಯಂಜನಗಳು. ಯೋಗವಾಹಗಳು ಅಂದರೆ ಏನು? ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ ಎಂದರ್ಥ. ಯೋಗವಾಹ ಎಂದರೆ ಸಂಬಂಧ ಹೊಂದಿದ ಎಂದರ್ಥ. ಯಾವುದಾದರೂ ಒಂದು ಅಕ್ಷರದ ಸಂಬಂಧದಿಂದಲೇ ಉಚ್ಚರಿಸಲ್ಪಡುವುದನ್ನು ಯೋಗವಾಹಗಳು ಎನ್ನುವರು. ಯೋಗವಾಹಗಳಲ್ಲಿ ಎರಡು ವಿಧ. ಅದು ಒಂದು ಅನುಸ್ವಾರ, ವಿಸರ್ಗ. ಅನುಸ್ವಾರಕ್ಕೆ ಅಂ, ವಿಸರ್ಗಕ್ಕೆ ಅಹ. ಹಾಗಿದ್ರೆ ಅನುಸ್ವಾರ ಎಂದರೇನು? ಅನುಸ್ವಾರ ಎಂದರೆ ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆ ಬರುವುದನ್ನು ಅನುಸ್ವಾರ ಎಂದು ಕರೆಯುತ್ತೇವೆ. ಒಂದು ಅಕ್ಷರದ ಪಕ್ಕದಲ್ಲಿ ಒಂದು ಸೊನ್ನೆ ಬರುವುದನ್ನು ಅನುಸ್ವಾರ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಂಗಡಿ. ಇಲ್ಲಿ ನೋಡಿ, ಅಂಗಡಿ ಒಂದು ಅಕ್ಷರ, ಆ ಅಕ್ಷರದ ಪಕ್ಕದಲ್ಲಿ ಸೊನ್ನೆ ಬಂದಿದೆ ಅಲ್ವಾ? ಅಂಗಡಿ, ಅಂಕ, ತಂದೆ, ಕಂದ ಇವಿಷ್ಟು ಅನುಸ್ವಾರಕ್ಕೆ ಉದಾಹರಣೆಗಳು. ಹಾಗೆ ಅನುಸ್ವಾರ ಆದಮೇಲೆ ಎರಡನೇ ವಿಧ ಯಾವುದು? ವಿಸರ್ಗ. ವಿಸರ್ಗ ಎಂದರೆ ಒಂದು ಅಕ್ಷರದ ಪಕ್ಕದಲ್ಲಿ ಒಂದರ ಮೇಲೊಂದು ಸೊನ್ನೆ ಬರುವುದನ್ನು ವಿಸರ್ಗ ಎನ್ನುತ್ತೇವೆ. ವಿಸರ್ಗಕ್ಕೆ ಉದಾಹರಣೆ ದುಃಖ, ಪುನಃ, ನಮಃ. ಇದು ವಿಸರ್ಗಕ್ಕೆ ಇರುವಂತಹ ಉದಾಹರಣೆ. Thank you for watching my video.